ಅಂತಿಮವಾಗಿ ಇವತ್ತು ಜಿಲ್ಲಾ ನ್ಯಾಯಾಲಯ ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ. ಏನಂತ? ಮುರುಘಾ ಶ್ರೀಗಳು ಈ ಪ್ರಕರಣದಲ್ಲಿ ನಿರ್ದೋಷಿಗಳು ಅಂತ ಹೇಳಿ ಪ್ರಕರಣವನ್ನ ಅಥವಾ ಈ ದೂರನ್ನ ವಜಾಗೊಳಿಸಿದೆ. ಶ್ರೀಗಳನ್ನ ಈ ಪ್ರಕರಣದಲ್ಲಿ ಖುಲಾಸೆಗೊಳಿಸಿದೆ. ಸಹಜವಾಗಿ ಮುರುಘಾ ಶ್ರೀಗಳ ಭಕ್ತರ ಸಂಭ್ರಮ ಮುಗಿಲು ಮುಟ್ಟಿದೆ. 2022ರ ಪ್ರಕರಣ, ಬರೋಬ್ಬರಿ 3 ವರ್ಷಗಳ ಬಳಿಕ ಇಂಥದೊಂದು ತೀರ್ಪು ಬಂದಿದೆ. ಹಾಗಾದ್ರೆ ಇಲ್ಲಿಗೆ ಮುಗ್ದು ಹೋಯ್ತಾ? ಇಲ್ಲ, ಎರಡನೇ ಪ್ರಕರಣ ಬಾಕಿ ಇದೆ. ಸದ್ಯಕ್ಕೆ ಅದಕ್ಕೆ ಸ್ಟೇ ಇದೆ, ಮುಂದೆ ಸ್ಟೇ ವೆಕೆಟ್ ಆದ್ರೆ ಅದು ಕೂಡ ಕಂಟಿನ್ಯೂ ಆಗುತ್ತೆ. ಇನ್ನೊಂದು ಕಡೆಯಿಂದ ಈ ತೀರ್ಪನ್ನ, ಜಿಲ್ಲಾ ನ್ಯಾಯಾಲಯದ ತೀರ್ಪನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡುವಂತ ಅವಕಾಶವೂ ಕೂಡ ಇದೆ. ಸದ್ಯಕ್ಕೆ ಈ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಎರಡು ರೀತಿಯಾದಂತಹ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಒಂದಷ್ಟು ಮಂದಿ ಭಿನ್ನಾಭಿಪ್ರಾಯ, ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ನಮ್ಮ ನೆಲದ ಕಾನೂನನ್ನ ನಾವು ಗೌರವಿಸಲೇಬೇಕು. ನಮ್ಮ ನೆಲದ ಕಾನೂನಿನ ಅಡಿಯಲ್ಲಿಯೇ ಬಂದಂತ ತೀರ್ಪು ಈಗ ಗೌರವಿಸಬೇಕು. ಕಾನೂನು ರೀತಿಯಲ್ಲಿ ಒಂದಷ್ಟು ಅವಕಾಶಗಳಿದ್ದಾವೆ, ಅದನ್ನ ಬಳಸಿಕೊಂಡು ಚಾಲೆಂಜ್ ಅನ್ನ ಮಾಡಬೇಕಾಗತ್ತೆ. ಒಂದು ಮನವಿ, ದಯವಿಟ್ಟು ಇದನ್ನ ಸಂಭ್ರಮಿಸೋಕೆ ಹೋಗಬೇಡಿ. ಮುರುಘಾ ಶ್ರೀಗಳಿಗೆ ಜಯ ಸಿಕ್ತು ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಆರೋಪವನ್ನ ಮಾಡಿದ್ದು ಅಪ್ರಾಪ್ತ ಬಾಲಕಿಯರು, ಅವರಿಗೊಂದಷ್ಟು ಸಂಕಟ, ಅವರಿಗೊಂದಷ್ಟು ನೋವು ಎಲ್ಲವೂ ಕೂಡ ಇರುತ್ತೆ. ಈ ಸಂಭ್ರಮಾಚರಣೆ ಅವರ ನೋವನ್ನ ಇನ್ನಷ್ಟು ಜಾಸ್ತಿ ಮಾಡಬಹುದು. ಯಾಕಂದ್ರೆ ಕಾನೂನು ರೀತಿಯಲ್ಲಿ ಇದಿಲ್ಲಿಗೆ ಮುಗೀತು ಅಂತಲ್ಲ, ಇನ್ನೊಂದಷ್ಟು ಅವಕಾಶಗಳು ಕೂಡ ಇದೆ. ಮುಂದೆ ಏನ್ ಬೇಕಾದ್ರೂ ಆಗಬಹುದು.
ಸರ್, ನನ್ನ ಮೊದಲ ಪ್ರಶ್ನೆ, ಸಂತ್ರಸ್ತ ವಿದ್ಯಾರ್ಥಿನಿಯರ ಪರಿಸ್ಥಿತಿ ಹೇಗಿದೆ ಅಂತ ಈಗ. ಅಂದ್ರೆ ಅವ್ರು ಏನು ಹೇಳ್ತಿದ್ದಾರೆ ಅಥವಾ ಅವರ ಭಾವನೆ ಹೇಗಿದೆ? ಯಾಕಂದ್ರೆ 2022ರಿಂದ ಅವರು ಹೋರಾಟ ಮಾಡ್ಕೊಂಡು ಬಂದ್ರು, ನೀವು ಅವ್ರಿಗೆ ಸಾಥ್ ಕೊಟ್ರಿ. ಅಷ್ಟು ಗಟ್ಟಿಯಾಗಿ ನಿಲ್ಲೋದು ಆ ಹೆಣ್ಮಕ್ಳು ಅಷ್ಟು ಸುಲಭ ಅಲ್ವೇ ಅಲ್ಲ. ಇಷ್ಟು ದಿನ ಗಟ್ಟಿಯಾಗಿ ನಿಂತ್ಕೊಂಡಿದ್ರು, ಇಂಥದ್ದೊಂದು ತೀರ್ಪು ಬಂದಿದೆ. ಈ ಸಂದರ್ಭದಲ್ಲಿ ಅವ್ರ ಪರಿಸ್ಥಿತಿ ಹೇಗಿದೆ, ಅವ್ರ ಭಾವನೆ ಹೇಗಿದೆ ಅಂತ?
ಇಲ್ಲಿ ಎರಡು ವಿಚಾರಗಳು ಸುಬ್ರಹ್ಮಣ್ಯ.
ಹ್ಮ್
ಒಂದು, ಕೋರ್ಟ್ನಲ್ಲಿ ನಡೀತಿರುವಂಥದ್ದು, ಹೊರಾಂಗಣದಲ್ಲಿ ನಡೀತಿರುವಂತ ವ್ಯವಹಾರಗಳು ಜನರಿಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್
ಇದು ಸಂತ್ರಸ್ತರ ಒಳಾಂಗಣದ ಜೀವನ ಇದೆಯಲ್ಲ, ಅದು ತುಂಬಾ ಡೋಲಾಯಮಾನವಾದಂತ ವಿಚಾರ.
ಹ್ಮ್ ಹ್ಮ್
ಬಹಳ ಮುಖ್ಯವಾಗಿ ಹೇಳೋದಾದ್ರೆ ಅವರ ಮನೋಸ್ವಾಸ್ಥ್ಯ ಅನ್ನುವಂಥದ್ದು ಈ ಲೈಂಗಿಕ ಶೋಷಣೆಯಿಂದಾಗಿ ಸಂಪೂರ್ಣ ಹದಗೆಟ್ಟೋಗಿರುತ್ತೆ. ಮಕ್ಕಳ ಮೇಲಿನ ಲೈಂಗಿಕ ದಾಳಿ ಇದೆಯಲ್ಲ, ಅದು ಅವರ ಜೀವನದ ದಾರಿಯನ್ನೇ ತಪ್ಪಿಸ್ಬಿಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರ ಏನು ಛಿದ್ರ ಆಗಿರುವಂತ ಮನೋಸ್ಥಿತಿ ಮತ್ತೆ ದೇಹ, ಅವರ ಭವಿಷ್ಯ ಎಲ್ಲವನ್ನ ಪುನರ್ನಿರ್ಮಾಣ ಮಾಡುವಂತ ಗುರುತರ ಜವಾಬ್ದಾರಿ ನಮ್ಗಳ ಮೇಲೇನೆ ಬಿದ್ದಿರುತ್ತೆ.
ಹ್ಮ್
ಇದು ಯಾರಿಗೂ ಅರ್ಥ ಆಗಲ್ಲ. ಮತ್ತೆ ಪ್ರತಿನಿತ್ಯ ಅವರನ್ನ ಆಪ್ತ ಸಮಾಲೋಚನೆಗೆ ಒಳಪಡಿಸುವಂಥದ್ದು, ಅವರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸುವಂತ ಮಾತುಗಳನ್ನ ಹೇಳುವಂಥದ್ದು, ಅವರನ್ನ ಸೈಕೋಸೋಷಿಯಲ್ ಅಂತ ನಾವೇನ್ ಕರಿತೀವಿ ಆ ಥೆರಪೆಟಿಕ್ ಚಟುವಟಿಕೆಗಳಿಗೆ ಒಳಪಡಿಸುವಂಥದ್ದು, ಈ ಕೆಲಸಗಳನ್ನೆಲ್ಲ ನಾವು ಎಡೆಬಿಡದೆ ಮಾಡ್ತಾನೆ ಬಂದಾಗ್ಯೂ ಕೂಡ ಅವರು ತಮ್ಮನ್ನು ತಾವು ನೋಯಿಸ್ಕೊಳ್ಳುವಂಥದ್ದು, ಬೇರೆ ಬೇರೆ ಅವರು ಎಲ್ಲ ಮನಸ್ಥಿತಿಗಳನ್ನ ಹಾಳು ಮಾಡಿಕೊಂಡು ಘನತೆಯನ್ನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ, ನಾವು ಮುಖ ಮುಚ್ಕೊಂಡು ಓಡಾಡ್ಬೇಕಾದ ಸ್ಥಿತಿ ಇದೆ, ನಮ್ಮ ಮೇಲೆ ದಾಳಿ ಮಾಡಿದಂಥವ್ರು ಎದೆ ಎತ್ಕೊಂಡು ಓಡಾಡ್ತಿದ್ದಾರೆ, ಅವ್ರಿಗೆ ಜಾಮೀನ್ ಸಿಕ್ಬಿಡ್ತು.
ಹ್ಮ್ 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 ಹ್ಮ್
ಈ ರೀತಿಯಾದ 101 ವಿಚಾರಗಳನ್ನ ಇಟ್ಕೊಂಡು ಅವ್ರು ನಮ್ಮ ಮುಂದೆ ಪ್ರಶ್ನೆಗಳನ್ನ ಇಟ್ಕೊಂಡು ಬರ್ತಾರಲ್ಲ, ಉತ್ತರಿಸ್ಲಿಕ್ಕೆ ಆಗದಂತ ಸ್ಥಿತಿ ನಮ್ದು. ಇವತ್ತು ನಾನು ಈ ಒಂದು ತೀರ್ಪು ಬಂದಂತಹ ಒಂದು ಸಂದರ್ಭದಲ್ಲಿ ನಾನು ಯೋಚನೆ ಮಾಡೋದು ಅವರ ಮುಂದಿನ ಭವಿಷ್ಯವನ್ನಷ್ಟೇ. ಇದು ನಮ್ಮ ವೈಯಕ್ತಿಕವಾದಂಥದ್ದು ಏನೇನು ಇಲ್ಲ ಇಲ್ಲಿ, ವೈಯಕ್ತಿಕ ಅಂತ ಹೇಳ್ಕೊಳಕ್ ಏನಿಲ್ಲ. ನಾವು ಅವರ ಪರವಾಗಿ ನಿಂತಿದ್ದೇವೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ, ಮಾಡ್ತೇವೆ ಕೂಡ. ಮುಂದೇನು ಕೂಡ ಈ ನ್ಯಾಯವನ್ನ ಹುಡುಕುವಂತಹ ಪ್ರಕ್ರಿಯೆಯಲ್ಲಿ ನಾವು ತೊಡಗಿಸ್ಕೊಳ್ತೇವೆ. ಇಲ್ಲಿ ಇವರ ಇವತ್ತು ಈಗ ಕಾಕತಾಳೀಯವಾಗಿ ನೀವು ಫೋನ್ ಮಾಡಿದಾಗ ನಾನು ಈ ಮಕ್ಕಳ ಜೊತೆಲೆ ಕುಳಿತಿದ್ದೀನಿ. ಅವರು ಬಂದು ಏನು ಜೋಲು ಮೊರೆ ಹಾಕೊಂಡು ಕೂತಿದ್ದಾರೆ. ನಾನು ಅವರಿಗೆ ಧೈರ್ಯ ಹೇಳುವಂತ ಕೆಲಸವನ್ನಷ್ಟೇ ಮಾಡ್ತಾ ಇದ್ದೇನೆ. ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಇದು ಮೊದಲನೆಯದ್ದು. ಮತ್ತೆ ಇದೊಂದು ಈ ಒಂದು ಒಂದು ತೀರ್ಪು ನಮ್ಮ ವ್ಯವಸ್ಥೆಗೆ ಹಿಡಿದಿರುವಂತ ಕೈಗನ್ನಡಿ ಅಂತಾನೆ ನಾನು ಹೇಳಂತದ್ದು.
ಹೌದು ಸರ್, ನಾನು ತೀರ್ಪಿನ ವಿಚಾರಕ್ಕೆ ಬರ್ತೀನಿ. ಅದಕ್ಕೆ ಮುನ್ನ ಮತ್ತೊಂದು ಅಂದ್ರೆ ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ, ಅದರಲ್ಲಿ ಓರ್ವ ಹೆಣ್ಮಗಳಿಗೆ ಪೋಷಕರು ಯಾರು ಇಲ್ಲ ಅನ್ಕೋತೀನಿ. ಅಂದ್ರೆ ಪೋಷಕರು ಮೀನ್ಸ್ ಅಪ್ಪ ಅಮ್ಮನ ನೆನಪಿರೋ ಹಾಗೆ. ಅಂದ್ರೆ ನಾನು ಯಾಕೆ ಇದನ್ನ ಕೇಳ್ತೀನಿ ಅಂದ್ರೆ, ಅಂತ ಹೆಣ್ಮಕ್ಳ ಮನಸ್ಥಿತಿ ಈ ಸಂದರ್ಭದಲ್ಲಿ ಹೇಗಾಗಿರ್ಬೇಡ ಅಂತ. ಅಂದ್ರೆ ನಾವು ಸಿಂಪಲ್ ಆಗಿ ಮಾತಾಡ್ತೀವಿ, ನಾವು ಆರಾಮಾಗಿ ತೀರ್ಪು ಬಂತು ಹಾಗೆ ಹೇಗೆ ಅಂತ ವಿಶ್ಲೇಷಣೆ ಮಾಡ್ತೀವಿ. ಬಟ್ ಅಂಥದ್ದೊಂದು ದಾಳಿಗೊಳಗಾದಂತ ಹೆಣ್ಮಗಳು ಪರಿಸ್ಥಿತಿ ಅಂದ್ರೆ ಈ ಸಂದರ್ಭದಲ್ಲಿ ಅಂದ್ರೆ ನಾವೆಲ್ಲರೂ ನಿರೀಕ್ಷೆ ಮಾಡೋದು ಇಂಥದ್ದೇನಾದ್ರು ಕುಗ್ಗು ಹೋದಾಗ ಅಪ್ಪ ಅಮ್ಮ ಇರ್ಬೇಕು ಜೊತೆಗೆ, ಆ ರೀತಿಯಲ್ಲಿ ಹೇಗಿರ್ಬೇಡ ಅಂತ.
ಹೌದು, ಏನು ಮಾಡ್ಲಿಕ್ಕಾಗಲ್ಲ. ಈಗ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಾವು ನಿಂತು ಪೋಷಕರಾಗಿ ಅವ್ರಿಗೆ ಧೈರ್ಯ ತುಂಬುವಂತದ್ನ ನಾವು ಮಾಡೇ ಮಾಡ್ತೇವೆ. ಯಾರು ಇಲ್ಲಿ ಅನಾಥರಿಲ್ಲ. ಆದ್ರೆ ಆ ಮಕ್ಕಳು ಅವ್ರನ್ನ ಅವರೇ ನೋಯಿಸ್ಕೊಳ್ಳುವಂಥದ್ದು ಇದುವರೆಗೂ ಮಾಡ್ತಾ ಬಂದಿದ್ದಾರೆ. ಅದ್ರಲ್ಲಿ ಒಂದು ಹೆಣ್ಮಗು ತುಂಬಾ ನೋಯಿಸ್ಕೊಳ್ಳೋದು, ಅವಳಿಗೆ ಎಷ್ಟೇ ಧೈರ್ಯ ಹೇಳಿದ್ರು ಕೂಡ ಅವಳು ಅವಮಾನ, ಅವಳ ಮೇಲೆ ಆದಂತ ಅನುಮಾನ, ಅವಳ ಮತ್ತೆ ಆಕೆಗೆ ಒಂದು ವೈಯಕ್ತಿಕವಾದಂತ ಅಸ್ಮಿತೆಯನ್ನೇ ಇಲ್ದಂಗೆ ಮಾಡ್ಬಿಟ್ಟಿದ್ಯಲ್ಲ. ಅಂದ್ರೆ ಎಲ್ಲೂ ಹೇಳ್ಕೊಳಂಗಿಲ್ಲ, ಅವಳ ಹೆಸರು ಹೇಳ್ಕೊಳಂಗಿಲ್ಲ, ಊರ ಹೆಸರು ಹೇಳಂಗಿಲ್ಲ, ಮುಖ ತೋರ್ಸಂಗಿಲ್ಲ ಅಂತೆಲ್ಲ ಇದೆಯಲ್ಲ ಕಾನೂನಲ್ಲಿ. ಹಾಗಾಗಿ ಇವೆಲ್ಲವೂ ಒಬ್ಬ ಮನುಷ್ಯನಿಗೆ ಬಹಳ ಮುಖ್ಯ ಆಗುತ್ತೆ, ತನ್ನ ಸ್ವಂತಿಕೆ ಅನ್ನುವಂಥದ್ದು, ಐಡೆಂಟಿಟಿ ಅನ್ನುವಂಥದ್ದು. ಅದನ್ನ ಇವ್ರು ಮಾಡಂಗಿಲ್ಲ, ಆದ್ರೆ ಆರೋಪಿಗಳು ಮಾಡ್ಕೊಂಡು ಅವ್ರು ಆರಾಮಾಗಿ ಓಡಾಡ್ಕೊಂಡಿರ್ತಾರಲ್ಲ, that is the irony ಅದು ಈ ದೇಶದಲ್ಲಿ. ಇದು ಈ ಮಕ್ಕಳಿಗೆ ಇವತ್ತಿಗೂ ಕೂಡ ನಾವು ಅವ್ರಿಗೆ ಬದುಕು ಕಟ್ಟಿಕೊಡ್ಲಿಕ್ಕೆ ಎಣಗಾಡ್ತಾನೆ ಇರುವಂತ ದುಸ್ಥಿತಿ ಇದು. ನನ್ಗೆ ನಾನು ಒಂದ್ ರೀತಿ ಸಾತ್ವಿಕವಾಗಿ ಶಪಿಸೋದಾದ್ರೆ ಈ ವ್ಯವಸ್ಥೆಯನ್ನು ಶಪಿಸಬೇಕು. ಯಾವ ಒಂದು ಕಲ್ಯಾಣ ರಾಷ್ಟ್ರದಲ್ಲಿ ಒಂದು ವ್ಯವಸ್ಥೆ ಮಕ್ಕಳ ಘನತೆಯನ್ನು ಎತ್ತಿ ಹಿಡಿಬೇಕಾಗಿತ್ತು, ಅವರು ತಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ನಿಷ್ಠೆಯಿಂದ ಮಾಡದೇ ಇದ್ರೆ ಅದರ ಲೋಪದೋಷಗಳು ವರದಾನವಾಗಿ ಆರೋಪಿಗಳಿಗೆ ಬರ್ತವೆ. ಅದರಿಂದ ಇಂತಹ ತೀರ್ಪು ಒಂದು ಹೊರಗೆ ಬರೋದು ನಿರೀಕ್ಷಿತ.
ಸರಿ, ನಾನೀಗ ಅದೇ ತೀರ್ಪಿನ ವಿಚಾರಕ್ಕೆ ಬರ್ತೀನಿ. ನನ್ನ ಪ್ರಶ್ನೆ ಅಂದ್ರೆ, ಇದೇ ಕೊನೆ ಅಂತೂ ಅಲ್ಲ. ಇತ್ತೀಚೆಗೊಂದು ಕೊಠಾರಿ ಕೇಸ್ ಗಮನಿಸಿದ್ವಿ. ಕೆಳಹಂತ ನ್ಯಾಯಾಲಯಗಳೆಲ್ಲವೂ ಆತ ಆರೋಪಿ, ಮರಣದಂಡನೆ ಈ ರೀತಿ ಎಲ್ಲ ಶಿಕ್ಷೆ ಕೊಟ್ಟಿದ್ವು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಆತ ನಿರಪರಾಧಿ ಅಂತ ಹೇಳಿ ಇತ್ತೀಚೆಗೆ ಬಿಡುಗಡೆ ಮಾಡ್ತು. ಅಂದ್ರೆ ಈ ಕೆಳಹಂತ ನ್ಯಾಯಾಲಯ ತೀರ್ಪುಗಳು ಒಂದು, ಅದಾದ ಬಳಿಕ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೋದಾಗ ಇನ್ನೊಂದು ರೀತಿಯಲ್ಲಿ ಆಗುತ್ತೆ. ಹೀಗಾಗಿ ಇದೇ ಅಂತಿಮ ಅಂತ ಯಾವುದನ್ನು ಹೇಳಕ್ಕಾಗಲ್ಲ. ಆದ್ರೆ ಈ ಹಂತಕ್ಕೆ ಇಂಥದ್ದೊಂದು ತೀರ್ಪು ಬಂದಿದೆ. ನಾನು ನ್ಯಾಯಾಂಗ ನಿಂದನೆ ಮಾಡೋ ರೀತಿಯಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇಲ್ಲ. ಈ ನೆಲದ ಕಾನೂನು ನಾವೆಲ್ಲರೂ ಗೌರವ ಕೊಡಬೇಕು. ಈ ತೀರ್ಪನ್ನು ಕೂಡ ಗೌರವಿಸುತ್ತಾ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಎಲ್ಲಿ ಎಡವಟ್ಟಾಯ್ತು ಸರ್? ಅಂದ್ರೆ ಪ್ರಾಸಿಕ್ಯೂಷನ್ ಎಲ್ಲಿ ಫೇಲ್ಯೂರ್ ಆಯ್ತು ಅಂತ. ನಾನು ನಿಮ್ಗೆ ನೆನಪಿರ್ಬೋದು, ಒಂದು ವರ್ಷದ ಹಿಂದೆ ಅನ್ಕೋತೀನಿ, ನಾನು ನಿಮ್ಮ ಜೊತೆ ಮಾತಾಡಿದ್ದೆ. ಆಗ್ಲೂ ಈ ರೀತಿಯಾಗಿ ಮಾತಾಡಿ ಅದನ್ನ ವಿಚಾರ ಜನರ ಮುಂದೆ ಇಟ್ಟಿದ್ದೆ. ಆಗ್ಲೇ ನೀವು ಒಂದು ಸಣ್ಣದಾಗಿ ಅನುಮಾನ ವ್ಯಕ್ತಪಡಿಸಿದ್ರಿ, ಏನೋ ಬೇರೆ ರೀತಿಯಲ್ಲಿ ಆಗ್ತಾ ಇದೆ ಇಲ್ಲಿ, ಏನೋ ಕೈ ತಪ್ಪು ಹೋಗ್ತಿದೆ ಅನಿಸ್ತಾ ಇದೆ ಅನ್ನೋ ರೀತಿಲಿ. ನಿಮ್ಗೆ ಏನ್ ಅನ್ಸುತ್ತೆ ಸರ್ ಈ ಸಂದರ್ಭದಲ್ಲಿ?
ಅಲ್ಲ, ಈಗಲೂ ನಾನು ಅದನ್ನೇ ಹೇಳ್ತಾ ಇರುವಂತದ್ದು, ಇವತ್ತಿನ ಗೆಲುವು ಏನಿದೆ ಅದು ಯಥಾಸ್ಥಿತಿ ವಾದವನ್ನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಕೆಲಸ ಮಾಡಿರ್ತಲ್ಲ ಒಂದು ವರ್ಗ, ಅವ್ರಿಗೆ ಸಿಕ್ಕಿರುವಂತ ಗೆಲುವು. ಹಂಗಾಗಿ ಅವ್ರು ಸಂಭ್ರಮಿಸ್ಲಿ, ಅದ್ರ ಬಗ್ಗೆ ನನಗೇನ್ ತಕರಾರಿಲ್ಲ. ಆದ್ರೆ ಇದು ಮೊದಲನೇ ದಿನದಿಂದ ನಾನು ಗಮನಿಸ್ತಾ ಬಂದಂತಹ ಸತ್ಯಗಳು ಇವು. ಯಾಕೆ ಅಂತಂದ್ರೆ ಯಾರು ಇದನ್ನ ಒಂದು 0 FIR ಆಗೋದನ್ನ ಯಾರು ಸಂಭ್ರಮಿಸಲಿಲ್ಲ. ಸಾಧ್ಯವಾದ್ರೆ 0 FIR ಆಗದಂಗೆ ನೋಡ್ಕೊಳ್ಳಿ ಅಂತ ಹೇಳುವಂಥದ್ದೇ ಒಂದು ಬಲಿಷ್ಠವಾದ ವರ್ಗ ಮಾತಾಡ್ತಾ ಇದ್ದಂಥದ್ದು. ನಡುರಾತ್ರಿಯಲ್ಲಿ ಹೆಣಗಾಡಿ ಹೆಣಗಾಡಿ ಒಂದು 0 FIR ಮೈಸೂರಿನಲ್ಲಿ ನಾವು ಮಾಡಿಸ್ತೇವೆ. ಅದಾದ ತಕ್ಷಣ ಒಂದು ಮಕ್ಕಳ ಸ್ನೇಹಿಯಾದಂತಹ ಜನಗಳೇ ಇವರೆಲ್ಲ ಆಗಿದ್ದಿದ್ರೆ ಆ ನಡುರಾತ್ರಿಯಲ್ಲಿ ಆ ಮಕ್ಕಳನ್ನ ಚಿತ್ರದುರ್ಗಕ್ಕೆ ಕಳಿಸುವಂತ ಪ್ರಮೇಯ ಇರ್ತಿರ್ಲಿಲ್ಲ. ಅವರು ಅವತ್ತೆಲ್ಲ ಓಡ್ಕೊಂಡು ಬಂದಂತ ಮಕ್ಕಳು ನಿದ್ರೆ ಮಾಡ್ಬೇಕಾಗಿತ್ತು ತಾನೆ. ಅವರನ್ನ ಅವರು ನಿದ್ರೆ ಮಾಡ್ಲಿಕ್ಕೂ ಬಿಡದೆ, ಇಲ್ಲ ಇಲ್ಲ, nothing doing, they have to go immediately to Chitradurga ಅಂತ ಹೇಳ್ತಾರೆ ದೊಡ್ಡ ದೊಡ್ಡ ಧ್ವನಿಗಳು. ಅವ್ರನ್ನ ಕರ್ಕೊಂಡು 5 ತಾಸು ಪ್ರಯಾಣ ಮಾಡಿ ಯಾರು ಅವ್ರನ್ನ ಪ್ರೊಟೆಕ್ಷನ್ಗೆ ಒಬ್ರು ಯಾರು <coughs> ಕೌನ್ಸಿಲರು ಮತ್ತೆ ಸಪೋರ್ಟ್ ಪರ್ಸನ್ ಅಂತ ಹೇಳೋರೆಲ್ಲ ಹೋದ್ರೆ ಆ ಸಪೋರ್ಟ್ ಪರ್ಸನ್ ಕೌನ್ಸಿಲರ್ನೆಲ್ಲ ಮಳೇಲಿ ನಿಲ್ಸಿ ಈ ಮಕ್ಕಳನ್ನ ಒಳಗಾಕೊಂಡು ರುಬ್ತಾರೆ ಅಲ್ಲಿ ಯಾರು CWC ಅವರೆಲ್ಲ ಸೇರಿ. ನೀವ್ ಯಾಕೆ ಮೈಸೂರಿಗೆ ಹೋಗ್ಬೇಕಾಗಿತ್ತು, ನಾವಿರ್ಲಿಲ್ವಾ, ಹಂಗೆ ಹಿಂಗೆ, ಇವ್ರಿಗೆ ಪರವಾಗಿ ನಿಂತ್ಕೊಳ್ಳೋದೇ ಇಲ್ಲ.
ಅದನ್ನು ನಾವು ಅವತ್ತು ಪ್ರತಿಭಟಿಸಿದ್ದೇವೆ. ಅವತ್ತಿನ ದಿನದಲ್ಲೇ 2 ವರ್ಷದ ಹಿಂದಿನ ಮಾತು ನಾನು ಹೇಳ್ತಿರೋದು. ಅದಾದ ಮೇಲೆ FIR ಆಗುತ್ತೆ. FIR ಆದ್ರೂ ಕೂಡ ಆರೋಪಿ ಅಲ್ಲೇ ಇದ್ರು ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಸುಮಾರು 8 ದಿವಸಗಳ ಕಾಲ ತಗೊಳ್ತಾರೆ. ಅದಾದ ಮೇಲೆ ಆರೋಪಿ ವಾಸ್ತವ್ಯ ಇರುವ ಜಾಗದಲ್ಲೇ ಆರೋಪಿಯ ಬೆಂಬಲಿಗರು ಸಾವಿರಾರು ಜನ ಸೇರಿದಂತ ಸಂದರ್ಭದಲ್ಲೇ ಈ ಮಕ್ಕಳನ್ನ ಕರ್ಕೊಂಡೋಗಿ ಮಾಜರ್ ಮಾಡ್ತಾರೆ. ಇವೆಲ್ಲ ಲೋಪದೋಷಗಳೇ. ಇವೆಲ್ಲವೂ ಏನು ಅಂತಂದ್ರೆ ಮಕ್ಕಳ ಒಂದು ನೈತಿಕ ಸ್ಥೈರ್ಯವನ್ನ ಒದಗಿಸುವ ನಿಟ್ಟಿನಲ್ಲಿ ಇವ್ರು ಮಾಡಿದಂತಹ ಕರ್ಮಗಳು. ಹಾಗಾಗಿ ಇಂಥದ್ದು 101 ಇದೆ. ಈವನ್ ನಿಮ್ಗೆ ನೆನಪಿರ್ಬೋದು, ಆ ಆಸ್ಪತ್ರೆಯಲ್ಲಿಯ ಮುಖ್ಯ ವೈದ್ಯಾಧಿಕಾರಿ ಆ ಮಧ್ಯಾಹ್ನ ಆರೋಪಿಗೆ ಹೃದಯಾಘಾತವಾಗಿದೆ, ಕೂಡಲೇ ಅವರನ್ನ ಏರ್ ಲಿಫ್ಟ್ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಅವರ ಜೀವಕ್ಕೆ ಅಪಾಯವಿದೆ ಅಂತ ಡಿಕ್ಲೇರ್ ಮಾಡ್ತಾರೆ. ಆದ್ರೆ ಅಲ್ಲಿಯ ಒಬ್ರು ನ್ಯಾಯಬದ್ಧವಾಗಿ ಇರುವಂತಹ ಒಬ್ರು ನ್ಯಾಯಾಧೀಶರು ಅವತ್ತು ಏನೂ ಇಲ್ಲ, ಅವ್ರು ಬರಬೇಕು, ವೈಯಕ್ತಿಕವಾಗಿ ಬಂದು ನಿಂತ್ಕೋಬೇಕು ಅಂತ ಆರ್ಡರ್ ಮಾಡೋದಿದೆಯಲ್ವಾ, ಅದು ಕೂಡ ಒಂದು ದೊಡ್ಡ ಸಾಹಸವೇ.
ಕಟ್ಕಟ್ಟಲ್ಲಿ ನಿಲ್ತಿದ್ರು ಅವತ್ತು.
ಅವ್ರು ಕಟ್ಟ ಆಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತಾ? ಇಂಥದ್ದು 101 ಹೇಳಬಲ್ಲೆ ನಾನು. ಇಂಥದ್ದು ಮಾಡ್ತಾನೆ ಬರ್ತಾರೆ. ಅವರ ಮೇಲೆ ಒಂದು ಷಡ್ಯಂತ್ರದ ಕೇಸ್ ಹಾಕ್ತಾರೆ ಈ ಮಕ್ಕಳ ಮೇಲೆ, ಆ ಮಕ್ಕಳ ತಾಯಿ ಮೇಲೆ, ಎರಡನೇ ಒಂದು ಬ್ಯಾಚ್ ಮಕ್ಕಳ ಮೇಲೆ. ಅದೇ ರೀತಿ CWC ಅವರು ಅದೇ ದಿವಸ ಮಾರನೇ ದಿವಸ ಇಮ್ಮಿಡಿಯೇಟ್ ಆಗಿ ತಕ್ಷಣ ಆ ಮಠದ ಮಕ್ಕಳನ್ನೆಲ್ಲರನ್ನು ಹೋಗಿ ಭೇಟಿ ಮಾಡಿ ಸುಮಾರು 90ಕ್ಕೂ ಹೆಚ್ಚು ಮಕ್ಕಳ ಆಪ್ತ ಸಮಾಲೋಚನೆಯನ್ನ ಒಂದೇ ದಿನದಲ್ಲಿ ಮಾಡಿ ಮುಗಿಸಿ ಅದರ ವರದಿಯನ್ನು ಸಲ್ಲಿಸ್ಬಿಡ್ತಾರೆ. ಇದು ಪ್ರಪಂಚದ ಅತಿ ದೊಡ್ಡ ಆಶ್ಚರ್ಯಗಳಲ್ಲಿ ಒಂದು ಅಂತಾನೆ ಹೇಳ್ಬೇಕು ನಾನು, ಅತಿಶಯೋಕ್ತಿ ಇಲ್ದೇನೆ. ಯಾಕೆಂದ್ರೆ ನೀವು ಯಾವುದೇ ನಿಮ್ಯಾನ್ಸಿನ ಪರಿಣಿತರನ್ನು ನೀವು ಕೇಳಿದ್ರು ಕೂಡ ಲೈಂಗಿಕ ಶೋಷಣೆಗೆ ಒಳಪಟ್ಟಂತ ಮಕ್ಕಳ ಒಂದು ಆಪ್ತ ಸಮಾಲೋಚನೆಯನ್ನ ಮಾಡೋದೇ ಆದ್ರೆ ನೀವು ದಿನಕ್ಕೆ 2 ಕೇಸ್ಗಳು ಮಾಡೋದೇ ಜಾಸ್ತಿ. ಇಂಥದ್ರಲ್ಲಿ 90ಕ್ಕೂ ಅಧಿಕ ಮಕ್ಕಳನ್ನ ಮಾತಾಡಿಸಿ ಅವ್ರ ಮೇಲೆ ಏನೂ ಆಗಿಲ್ಲ ಅಂತ ಒಂದು ರಿಪೋರ್ಟ್ನ ಮಾಡಿ ಇವ್ರು ಹಾಕ್ತಾರೆ. ಆ ಒಂದು CWCಯ ಮುಖ್ಯಸ್ಥ ಒಂದು ಕಡೆ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಅಲ್ಲಿಯೂ ಏನು ಇದಾಗ್ತಾರೆ, ಏನು ಅಟೆಂಡೆನ್ಸ್ ಹಾಕ್ತಾರೆ. ಅದೇ ದಿವಸ ಇಲ್ಲೂ ಅಟೆಂಡೆನ್ಸ್ ಹಾಕಿರ್ತಾರೆ. ಅದನ್ನ ನಾವು RTIಯಲ್ಲಿ ಕಲೆಕ್ಟ್ ಮಾಡಿದ್ದೀವಿ. ಯಾವುದೇ ತರದ ಒಂದು ತನಿಖೆ ಇದ್ರಲ್ಲಿ ನಡೆಯೋದಿಲ್ಲ. ಆ ಒಬ್ಬ ಮನುಷ್ಯ ಏಕಕಾಲದಲ್ಲಿ ಎಷ್ಟು ಕಡೆ ಇರಬಲ್ಲ ಅಂತ ಹೇಳುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ತೀವಿ. ಇವೆಲ್ಲವನ್ನು ಮಾಡಬೇಕಾದ ಕೆಲಸ ಮಾಡಬೇಕಾಗಿದ್ದು ಸರ್ಕಾರ ಮಾಡಬೇಕಾಗಿತ್ತು, ಸರ್ಕಾರ ಮಾಡಲ್ಲ. ಮತ್ತೆ ಆ ಸಂದರ್ಭದಲ್ಲಿ ಯಾರ್ಯಾರು ರಿಟೈರ್ಡ್ ಆಗಿದ್ರು, ದೊಡ್ಡ ದೊಡ್ಡ ಜನ DGಗಳು, ಅವರೆಲ್ಲರೂ ಕೂಡ ಆರೋಪಿಗಳ ಜೊತೆ ನಿಂತು ಅವ್ರಿಗೆ ಸಾಥ್ ಕೊಡ್ತಾರೆ.
ಸಂಧಾನಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತ, ಸಮರಕ್ಕೂ ಸಿದ್ಧ ಅಂತಾರೆ. ಅಥವಾ ಇವತ್ತು ಯಾರು ಒಂದು ಆರೋಪವನ್ನು ಎದುರಿಸ್ತಾ ಇದ್ದಾರೆ ಮೇರು ರಾಜಕಾರಣಿಗಳು, ಅವರು ಅವತ್ತು ಅವ್ರ ಜೊತೆಯಲ್ಲಿ ನಿಂತು ಇವ್ರ ಪರವಾಗಿ ನಾವಿದ್ದೇವೆ, ಯಾರೇನು ಮಾಡ್ಲಿಕ್ಕಾಗಲ್ಲ, ನೀವು ಆರಾಮಾಗಿರಿ ಅಂತ ಹೇಳುವಂತಹ ಒಂದು ಧೈರ್ಯವನ್ನ ತುಂಬ್ತಾರೆ.
ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ರು.
ಹಾ ಹೌದು, ಸ್ಟೇಟ್ಮೆಂಟೇ ಕೊಟ್ಟಿದ್ರು, ಈ ಒಂದು ಷಡ್ಯಂತ್ರ ಅಂತ ಹೇಳ್ತಾರೆ. ಇದು ಒಂದು ರಾಜ್ಯದ ಒಂದು ಸ್ಥಿತಿಯನ್ನ ತೋರಿಸುತ್ತೆ, ಒಂದು ಸ್ಥಿತಿಯನ್ನ ತೋರಿಸುತ್ತೆ. ಯಾವ ಮಕ್ಕಳ ಒಂದು ಇದನ್ನ ಘನತೆಯನ್ನ ಎತ್ತಿ ಹಿಡಿಯಲ್ವ ಒಂದು ಸಮಾಜ, ಆ ಸಮಾಜಕ್ಕೆ ಯಾವುದೇ ರೀತಿಯಾದಂತಹ ಒಂದು ಲೈಫ್ ಇರಲ್ಲ ಅಂತಾನೆ ನನ್ನ ಭಾವನೆ. ಮಕ್ಕಳು ನಮ್ಮ ಸಂಪತ್ತು, ಮಕ್ಕಳು ನಮ್ಮ ಭವಿಷ್ಯ ಅಂತ ನಾವು ನಂಬೋದೇ ಆದ್ರೆ ಅವರ ಘನತೆಯನ್ನ ಉಳಿಸುವ ನಿಟ್ಟಿನಲ್ಲಿ, ಅವ್ರಿಗೊಂದು ಸೆನ್ಸ್ ಆಫ್ ಜಸ್ಟಿಸ್ ಅನ್ನ ಕೊಡಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಲಿಲ್ಲ, ನನ್ನ ಕಾಯಕವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ಲಿಲ್ಲ ಅಂತ ಅಂದ್ರೆ ಇದರ ಜವಾಬ್ದಾರಿ, ಇದರ ಹೊಣೆಗಾರಿಕೆ ನಮ್ಮ ಮೇಲೆ ಬೀಳುತ್ತೆ.
ಸರ್, ಈಗ ಮುಂದೆ ಏನ್ ಸರ್ ಈಗ ಅಂದ್ರೆ ಹೈಕೋರ್ಟ್ ಚಾಲೆಂಜ್ ಮಾಡ್ತೀರಾ ಅಥವಾ ಹೇಗೆ ಇದು ಮುಂದುವರಿಯುತ್ತಾ ಹೇಗೆ ಸರ್ ಈಗ?
ಹೌದು, ಇದು ಒಂದು ನಿರೀಕ್ಷಿತವಾದಂತದ್ದೇ. ನಾನು ವೈಯಕ್ತಿಕವಾಗಿ ನಾನು ಹೇಳೋದಾದ್ರೆ ಇದನ್ನ ಮಕ್ಕಳಿಗೂ ಕೂಡ ಹೇಳಿದ್ದೆ, ಇದು ನಿರೀಕ್ಷೆಗಳ ಇಟ್ಕೋಬೇಡ್ರಪ್ಪ, ಯಾಕೆ ಅಂತಂದ್ರೆ ಇದೇ ರೀತಿ ಇರುತ್ತೆ, ಆಶಯಗಳೇ ಬೇರೆ, ವಾಸ್ತವಾಂಶಗಳೇ ಬೇರೆ. ಹಾಗಾಗಿ ಇಲ್ಲಿ ನಿಮಗೆ ವಿರುದ್ಧವಾಗಿ ತೀರ್ಪು ಬಂದ್ರೂ ಕೂಡ ಎದೆಗುಂದ್ಬೇಡಿ, ಮುಂದಕ್ಕೆ ನಾವು ಹೋಗ್ಲಿಕ್ಕೆ ಚಾನ್ಸಸ್ ಇದೆ. ಯಾಕೆಂದ್ರೆ ಮರುಭೂಮಿಯ ಪ್ರಯಾಣ ನಮ್ದು, ಇಲ್ಲಿ ಒಂದು ಕಡೆ ನೀರೇ ಕುಡ್ಕೋದೆ ಕೆಲಸ ನಮ್ಗೆ. ಇಲ್ಲಿ ಒಂದು ಈ ನೀರೇ ಇಲ್ಲ ಅನ್ನಕ್ ಬರೋದಿಲ್ಲ. ಒಂದು ಬಾವಿಯಲ್ಲಿ ನೀರಿಲ್ಲ ಅಂದ ತಕ್ಷಣ ಇನ್ನೊಂದ್ ಕಡೆ ನೀರಿಲ್ಲ ಅಂತ ಅರ್ಥ ಅಲ್ಲ. ನಾವು ಹುಡುಕಾಟದಲ್ಲೇ ಇರುವಂತವ್ರು OSS ಸಿಕ್ಕೇ ಸಿಕ್ಕುತ್ತೆ, ಒಂದು ರೇ ಆಫ್ ಹೋಪ್ ಇದ್ದೇ ಇರುತ್ತೆ, ಅಲ್ಲಿ ಹುಡ್ಕೋಣ ಬಿಡಿ ಅಂತ ಅವ್ರಿಗೆ ಧೈರ್ಯ ಹೇಳಿದೀನಿ. ಈ ಮಕ್ಕಳು ಇಲ್ಲಿದ್ದಾರೆ, ಅವ್ರ ಜೊತೆಯಲ್ಲಿ ಮಾತಾಡ್ತಾ ಕೂತಿದ್ದೀನಿ.
ಓಕೆ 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 ಅಂದ್ರೆ ಈಗ ಈ ಕೇಸಲ್ಲಿ ಆರಂಭದಲ್ಲಿ ಬಹಳ ಭರವಸೆ ಇತ್ತು, ಅಂದ್ರೆ ಒಬ್ರು ನ್ಯಾಯಾಧೀಶ ಆ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಒಂದು ಸಪೋರ್ಟ್ ರೀತಿಲಿ ಇದ್ರು, ಅಥವಾ ಒಂದು ಒಳ್ಳೆ ಅವರ ನಡೆ ನೋಡಿದಾಗ ನಮಗೆ ಬಹಳ ಒಂದು ನಿರೀಕ್ಷೆ ಹುಟ್ಟಾಕಿತ್ತು, ಒಂದು ಸರಿಯಾದ ರೀತಿಲಿ ಹೋಗುತ್ತೆ, ಒಂದು ಏನೋ ಒಂದು ಒಳ್ಳೆ ತೀರ್ಪು ಬರಬಹುದು ಅಂತ ಹೇಳಿ.
ಹೌದು, ಅವರನ್ನ ಅಲ್ಲಿಂದಾನೇ ಎತ್ತಂಗಡಿನೇ ಮಾಡಿಸಿದ್ರು. ಅವರ ವಿರುದ್ಧ ಬಹಳಷ್ಟು ವಿಚಾರಗಳು ನಡೆದವು. ಅದೇನೋ ಅದು ಮುನ್ನೆಲೆಗೆ ಬರ್ಲಿಲ್ಲ, ನಂತರದಲ್ಲಿ ಅದು ಮುನ್ನೆಲೆಗೆ ಬರಲಿಲ್ಲ. ಅವರು ಕೋರ್ಟನ್ನು ಮೇಲ್ ಮನವಿ, ಅವರು ಕೂಡ ಮನವಿ, ಅವರು ಸಂತ್ರಸ್ತರ ರೀತಿಯಲ್ಲೇ ಆಗ್ಬಿಟ್ಟಿದ್ರು ಈ ಕೇಸ್ನಲ್ಲಿ. ನಾನು ಏನಿಲ್ಲ, ನೇರವಾಗಿ ಹೇಳ್ತಾ ಇದ್ದೀನಲ್ಲ, ಅವರು ಕೂಡ ಈ ಒಂದು ಪ್ರಕರಣದಲ್ಲಿ ನೊಂದವ್ರೆ.
ಇಲ್ಲಿ ಒಂದು ಪ್ರಾಮಾಣಿಕವಾಗಿ ಇರುವವರನ್ನ ಪ್ರಶ್ನಿಸುವಂತದ್ದೇ ಆಗಿದೆ. ಮತ್ತೆ ಈ ನೊಂದಂತಹ ಮಕ್ಕಳ ಮೇಲೆ ಗೂಬೆ ಕೂರಿಸುವಂತದ್ದು ಆಗಿದೆ. ಅವರಿಗೆ ಆಕ್ಚುಲಿ ಒಂದು ಮೇಲ್ಮಟ್ಟದ ಒಂದು ರಕ್ಷಣೆ ಮತ್ತೆ ಸಾಂತ್ವನ, ಧೈರ್ಯ ತುಂಬುವಂಥದ್ದು, ಮತ್ತೆ ಅವರ ಮಾತುಗಳಲ್ಲಿರುವಂತಹ ಅರ್ಥವನ್ನ ಗ್ರಹಿಸುವಂಥದ್ದು ಈ ದೊಡ್ಡವರಿಗೆ ಇದ್ದಿದ್ರೆ, ಯಾಕೆಂದ್ರೆ ಮಕ್ಕಳು ಮಕ್ಕಳ ರೀತಿಯಲ್ಲೇ ಎಲ್ಲವನ್ನ ಹೇಳ್ತಿರ್ತಾರೆ.
ಹೌದು.
ಅದನ್ನ ದೊಡ್ಡವರು ಅವರ ಭಾಷೆಯಲ್ಲಿ ಹೇಳಿ ಅಂತಂದ್ರೆ ಅವ್ರಿಗೆ ಹೇಳಲಿಕ್ಕೆ ಬರೋದಿಲ್ಲ.
ಕರೆಕ್ಟ್.
ಇಲ್ಲಿ ಅದರ ಒಂದು ಸಂಪೂರ್ಣ ಲಾಭವನ್ನ ಡಿಫೆನ್ಸ್ ಲಾಯರ್ಗಳು ತಗೊಳ್ತಾ ಇರ್ತಾರೆ. ಅದನ್ನ ಪ್ರಶ್ನಿಸುವಂತ, ಅದರ ಮಧ್ಯಕ್ಕೆ ಬಾಯಿ ಹಾಕುವಂತ ಕೆಲಸವನ್ನ ಮಾಡ್ಬೇಕಾದವ್ರು ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಸೊ ಇಲ್ಲಿ ಬುದ್ಧಿವಂತಿಕೆಗೆ ಮತ್ತೆ ತರ್ಕಕ್ಕೆ, ಆರ್ಗ್ಯುಮೆಂಟ್ಗೆ ಸಿಕ್ಕಿರುವಂತ ಜಯಗಳಿವು. ನಿಜವಾದ ಮಾನವೀಯತೆಗೆ ಆಗ್ಲಿ ನ್ಯಾಯಕ್ಕಾಗ್ಲಿ ಸಿಕ್ಕಿದಂತ ಜಯ ಅಲ್ಲ ಅಂತಾನೆ ನನ್ನ ಭಾವನೆ.
ಅದೇ ಸರ್. ಆದ್ರೆ ಈಗ ಕೊನೆಯದಾಗಿ ಒಂದು ಭರವಸೆ ಅಂದ್ರೆ ಇಲ್ಲಿಗೆ ಎಂಡಲ್ಲ ಇದು.
ಇದು ಈಗ ಎರಡನೇ ಹೆಜ್ಜೆ. ಪ್ರಪ್ರಥಮವಾಗಿ FIR ಆಗಿರೋದೇ ತುಂಬಾ ದೊಡ್ಡ ಒಂದು ವಿಚಾರ. ಅವರು ಒಂದಿಷ್ಟು ದಿವಸ ಒಳಗಿದ್ದಿದ್ದು ಇನ್ನೊಂದು ದೊಡ್ಡ ಒಂದು ಆಶ್ಚರ್ಯ ಅದು ಈ ದೇಶದಲ್ಲಿ. ಅವೆಲ್ಲ ನಡೆದಿದೆ. ಆದ್ರೆ ಈಗ ಅವರು ದೋಷಮುಕ್ತ ಅಂತ ಹೇಳಿರುವಂತದ್ದು ಅದು ಎಕ್ಸ್ಪೆಕ್ಟೆಡ್ ಈ ಒಂದು ಪ್ರಪಂಚದಲ್ಲಿ. ಆದ್ರೆ ಮುಂದೆ ದಾರಿ ಇದೆ, ಹೈಕೋರ್ಟ್ ಮೆಟ್ಲನ್ನ ನಾವು ಏರ್ತೇವೆ. ಮಕ್ಕಳ ಪರವಾಗಿ ಸರ್ಕಾರವೇ ಇದನ್ನ ನಡೆಸಬೇಕು ಅಂತ ಆಗ್ರಹಿಸ್ತೇವೆ.
ಹೌದು, ಅದೊಂದು. ಹೌದು ಸರ್, ನಾನು ಒಂದು ಕೊನೆ ಪ್ರಶ್ನೆ. ಈ ಕಾನೂನು ಪ್ರಕ್ರಿಯೆ ನಡುವೆ ಈ ಸಂತ್ರಸ್ತ ಹೆಣ್ಮಕ್ಳ ಮೇಲೆ ಏನಾದರೂ ಒತ್ತಡ ಹಾಕೋ ಕೆಲಸ ಅಥವಾ ಬೆದರಿಸೋ ಕೆಲಸ ಅಥವಾ ಪೋಷಕರ ಮೂಲಕ ಒತ್ತಡ ಬೆದರಿಕೆ ಅಂಥದ್ದೇನಾದ್ರೂ ಆಗಿತ್ತು ಸರ್ ಇದ್ರ ನಡುವೆ?
ಅದೇ ಒಂದ್ ಮಗುವಿಗೆ ಅವರ ಚಿಕ್ಕಪ್ಪನ ಕಡೆಯಿಂದ ಒತ್ತಡಗಳನ್ನ ಹಾಕುವಂಥದ್ದು, ಆ ಮಗು ಅಲ್ಲಿ ಇರ್ಬೇಕಾಗಿಲ್ಲ ನಮ್ಮ ಜೊತೆಲಿ ಕಳಿಸಿ ಅಂತ ಹೇಳುವಂಥದ್ದೆಲ್ಲ ಮಾಡಿದ್ರು ತುಂಬಾ. ಆಮೇಲೆ ಇವರು ಕೂಡ ಅಲ್ಲಿಯ ವ್ಯವಸ್ಥೆಗಳು ಕೂಡ ಯಾಕೆ ಒಂದು ಚಿಕ್ಕಪ್ಪನ ಹತ್ರ ಹೋಗ್ಲಿ, ಇಲ್ಲ ಇಲ್ಲಿ ಇರ್ಬೇಕು, ಎಲ್ಲಿ ಚಿತ್ರದುರ್ಗದಲ್ಲೇ ಇರ್ಬೇಕು, ಮೈಸೂರ್ಗೆ ಹೋಗಂಗಿಲ್ಲ ಅಂತ ತಾಕೀತ್ ಮಾಡ್ತಾ ಕೂತಿದ್ರು. ಅಲ್ಲೂ ನಾವು ತುಂಬಾ ಒಂದು ಪ್ರತಿರೋಧಗಳನ್ನ ಏನು ಎದುರಾಕೊಂಡಂಗೆ ಅವ್ರು ಇಲ್ಲೇನಾಗುತ್ತೆ, ಈ ಒಳಗಿನ ಗುಂಪುಗಳ ಜೊತೆಯಲ್ಲಿ ಹೋರಾಡುವುದೇ ದೊಡ್ಡ ಕರ್ಮ ಆಗೋಗುತ್ತೆ.
ಹೌದು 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 ಹೌದು.
ಸೊ ಅದೊಂದು ಆಗಿತ್ತು. ಬಾಕಿ ಅದು ಬಿಟ್ರೆ ಬೇರೆ ಮಕ್ಕಳ ತಂದೆ ತಾಯಿಂದ್ರು ಪಾಪ ಪ್ರಾಮಾಣಿಕವಾಗಿ ಅವ್ರಿಗೆ ನ್ಯಾಯ ಬೇಕಾಗಿದೆ.
ಹೌದು,
ಅವರು ಜೊತೆಯಲ್ಲಿ ಇದ್ದಾರೆ, ಮಕ್ಕಳ ಜೊತೆಯಲ್ಲಿ ಇದ್ದಾರೆ. ಇನ್ನೊಂದು ತಾಯಿ ಮತ್ತೆ ಮಕ್ಕಳು ನಮ್ಮಲ್ಲಿ ಮೊದಲಿಂದನೂ ಇಲ್ಲೇ ಬಂದು ಇಲ್ಲೇ ಉಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮೇಲೆ ಒಂದು ಷಡ್ಯಂತ್ರನೇ ಒಂದು ಕೇಸ್ ಹಾಕ್ಬಿಟ್ಟಿದ್ರು.
ಹೌದು ಹೌದು ಹಾ.
ಹಂಗಾಗಿ ಷಡ್ಯಂತ್ರ ಕೇಸ್ ಹಾಕಿ ಅದಕ್ಕೊಂದು ಸ್ಟೇ ಬೇರೆ ತಂದ್ಬಿಟ್ಟಿದ್ದಾರೆ.
ಹೌದು, ಈಗ ಸ್ಟೇ ಇದೆ. ಹೌದು ಹಾ.
ಸ್ಟೇನ ವೆಕೇಟ್ ಮಾಡಿಸ್ಲಿಕ್ಕೆ ಹೋರಾಟ ಮಾಡ್ತಾ ಇದೀವಿ.
ಓಕೆ ಓಕೆ ಹಾ.
ಸುಪ್ರೀಂ ಕೋರ್ಟ್ ತನಕ ಹೋಗಿದ್ವಿ. ಸುಪ್ರೀಂ ಕೋರ್ಟ್ ಇಲ್ಲ ಹೈಕೋರ್ಟ್ ನಲ್ಲಿ ಅದನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಕಳಿಸಿದ್ದಾರೆ.
ಓಕೆ ಹಾ.
ಆದಷ್ಟು ಶಾರ್ಟ್ಲಿ ಅದು ಬೇಗ ವೆಕೇಟ್ ಆಗ್ಬೋದು ಅಂತ ನಿರೀಕ್ಷೆ ಇದೆ.
Okay okay, thank you sir. ನೋಡೋಣ ಸರ್ ಮುಂದೆ ಏನಾಗುತ್ತೆ ಅಂತ ಹೇಳಿ. ಈ ಕಾನೂನ ಓಕೆ, ನೆಲದ ಕಾನೂನಿನ ಮೇಲೆ ಗೌರವ ತೋರಿಸ್ತಾ ನೋಡೋಣ ಸರ್ ಮುಂದೆ ಏನಾಗುತ್ತೆ ಅಂತ.
ಒಳ್ಳೇದಾಗುತ್ತೆ.
Thank you sir.
ಆಗ್ಲಿ ಸುಬ್ರಹ್ಮಣ್ಯ.
ಓಕೆ, thanks.
ನಮಸ್ಕಾರ.